ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಜೈಶಂಕರ್ ಡಿಸೈನರ್ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಆಗ್ತದೆ, ಎಲ್ಲಿ ಬರುತ್ತೆ ಅಂತ ಕಮೆಂಟಲ್ಲಿ ಕೇಳ್ತಾ ಇರ್ತಾರೆ. ಅದರಿಂದ ಕರೆಕ್ಟ್ ಅಡ್ರೆಸ್ ಹೇಳ್ತೀನಿ ನೋಡಿ. ಮಾರುತಿ ಸರ್ಕಲ್ ಬಸ್ ಸ್ಟಾಪ್ ಹತ್ರನೇ ಬರುತ್ತೆ. ನೀವು ಬಸ್ ಸ್ಟಾಪಲ್ಲಿ ನಿಂತ್ಕೊಂಡ್ರೆ ಶಾಪ್ ನಿಮಗೆ ಕ್ಲೀನಾಗಿ ಕಾಣಿಸುತ್ತೆ. ನೀವು ಬಸ್ ಸ್ಟಾಪಿಂದ ರೈಟಿಗೆ ತೊಗೊಳ್ಬೇಕಾಗತ್ತೆ. ವೀಕ್ಷಕರೇ, ಇನ್ನೂ ಒಂದು ನಿಯರೆಸ್ಟ್ ಲೊಕೇಶನ್ ತೋರಿಸ್ತೀನಿ ನೋಡಿ. ಒಂದು ದೇವಸ್ಥಾನ ಬರುತ್ತೆ, ಬಲಮುರಿ ಗಣೇಶ ದೇವಸ್ಥಾನ. ಇದ್ರ ಎದುರುಗಡೆನೆ ಜೈಶಂಕರ್ ಡಿಸೈನರ್ ಬರೋದು. ಮಾರುತಿ ಸರ್ಕಲ್ ಹತ್ರ ಬಲಮುರಿ ದೇವಸ್ಥಾನ, ದೇವಸ್ಥಾನದ ಎದುರುಗಡೆನೆ ಜೈಶಂಕರ್ ಡಿಸೈನರ್ ಶಾಪ್ ಬರೋದು. ನಾನು ನಿಮಗೆ ಪ್ರತಿ ಸಲ ಅಡ್ರೆಸ್ ಹೇಳ್ತಾನೆ ಇರ್ತೀನಿ, ಆದರೂ ಕೂಡ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಆಗಿಬಿಟ್ಟು ಕಮೆಂಟಲ್ಲಿ ಕೇಳ್ತಾ ಇರ್ತಾರೆ. ಅದರಿಂದ ನಾನು ಇವತ್ತು ನಿಮಗೆ ನೀಟಾಗಿ ತೋರಿಸಿದ್ದೀನಿ. ಇನ್ನೂ ಗೊತ್ತಾಗಿಲ್ಲ ಅಂದರೆ ಹೇಳಿ, ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕೂಡ ನಿಮಗೆ ಇನ್ನೂ ಕರೆಕ್ಟ್ ಅಡ್ರೆಸ್ನ ಹೇಳ್ತೀನಿ. ಈ ಶಾಪಲ್ಲಂತೂ ಇವತ್ತು ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ನ ತೋರಿಸ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಈ ಶಾಪ್ಗೆ ವಿಸಿಟ್ ಮಾಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಬನಾರಸ್ ಸೀರೆಗಳೆಲ್ಲ. ಇದೆಲ್ಲ ಕೂಡ ಬನಾರಸ್ ರಾ ಸಿಲ್ಕಲ್ಲಿ ಬಂದಿದೆ. ಈ ಸಲ ದಸರಾ ಹಬ್ಬಕ್ಕೆ ತುಂಬಾ ಕಲೆಕ್ಷನ್ ಬನಾರಸಲ್ಲಿ ತರಿಸಿದ್ದಾರೆ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದೆ. ಡಿಸೈನ್ಸ್ ಅಂತೂ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರೋ ಡಿಸೈನ್ಸ್ ಇದೆ. ಕಲರ್ ಕಾಂಬಿನೇಷನ್ ಅಂತೂ ಇನ್ನೂ ಅಲ್ಟಿಮೇಟ್ ಆಗಿರುತ್ತೆ. ಆದ್ದರಿಂದ ದಯವಿಟ್ಟು ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಪ್ರೈಸ್ ಅಂತೂ ಹೇಳೋಂಗಿಲ್ಲ, ಅಷ್ಟು ಅಫೋರ್ಡಬಲ್ ಪ್ರೈಸ್ಗೆ ಈ ಶಾಪಲ್ಲಿ ಬನಾರಸ್ ಸೀರೆಗಳು ಸಿಗ್ತಿದೆ. ಇವತ್ತಿನ ವಿಡಿಯೋದಲ್ಲಿ ಆರ್ಗೆನ್ಸಾ ಸೀರೆಗಳನ್ನ ಕೂಡ ತೋರಿಸ್ತಾರೆ. ಇದೆಲ್ಲ ಜೋಡಿಸಿರೋದೆಲ್ಲ ಏನ್ ಮೆಟೀರಿಯಲ್ ಇದೆ ಮೇಡಮ್?
ಇದೆಲ್ಲ raw silk, organza raw silk ಅಂತ madam.
Organza raw silk.
Same price ಬರುತ್ತೆ, ಜಸ್ಟ್ 1800, 1800.
ಎಷ್ಟು ಪ್ರೈಸ್? ಓಕೆ, 1800.
ಲೈಟ್ ವೆಯ್ಟು ಇದೆ, ಮೆಟೀರಿಯಲ್ ಚೆನ್ನಾಗಿದೆ.
ಹ್ಮ್ ಹ್ಮ್ ಓಕೆ.
ಇದು ಟಾಸಲ್ಸ್ ರೆಡಿ ಇದೆ, ಬುಟ್ಟಾ ಬ್ಲೌಸ್ ಬರುತ್ತೆ, ತುಂಬಾ ಚೆನ್ನಾಗಿದೆ.
ಓಕೆ.
ತುಂಬಾ ಕಲರ್ಸ್ ಇದೆ ಮೇಡಮ್.
ಓಕೆ.
ಇದರಲ್ಲಿ ಎರಡು ಡಿಸೈನ್ ಬರುತ್ತೆ, ಎರಡು ಪಿಕಾಕ್ ಡಿಸೈನ್ ಮೇಲೇನೆ ಹೋಗುತ್ತೆ ಈ ತರ.
ಹಾ ಹಾ ಪಿಕಾಕ ಏನಿದು?
ಚೆನ್ನಾಗಿದೆ ಕಾನ್ಸೆಪ್ಟ್.
ಸ್ವಾನ್ ತರ ಇದೆ, ಸ್ವಾನ್ ಇದೆ ಇದರಲ್ಲಿ, ಕೊಕ್ರೆ.
ಹಾ ಹಾ, ಆ ತರ ಸ್ಮಾಲ್ ಇದೆ, ಓಕೆ, ತುಂಬಾ ಚೆನ್ನಾಗಿದೆ ಮೇಡಮ್.
ಹ್ಮ್ ಹ್ಮ್ ಹಾ
ಡಿಸೈನ್ಸ್ ಎಲ್ಲ ಟ್ರೆಂಡಿಂಗ್ ಡಿಸೈನ್ಸ್ ನಮ್ಮ ಹತ್ರ ಇರೋದು.
ಓಕೆ. ಕಲರ್ಸ್ ಕೂಡ ತುಂಬಾ ಇದೆ ಅಲ್ಲ?
ಹಾ, ಕಲರ್ಸ್ ಕೂಡ ತುಂಬಾ ಇದೆ.
ನೋಡಿ ಎಷ್ಟು ಚೆನ್ನಾಗಿದೆ.
ನಾನು ತುಂಬಾ ಚೆನ್ನಾಗಿ ಆಫ್ ವೈಟ್ ಎಲ್ಲ ನಾನು ಡಾರ್ಕ್ ಕಲರ್ಸ್ ತೋರಿಸ್ದೆ ಅವಾಗ.
ವೈಟ್ ಕಲರ್, ವೈಟ್ ಏನದು? ಹಾಫ್ ವೈಟ್. ವಾ, ಸೂಪರ್ ಆಗಿದೆ ನೋಡಿ ಇದು.
ಇವಾಗ ನೋಡಿ ಎಲ್ಲ ಲೈಟ್ ಶೇಡ್ ತುಂಬಾ ಚೆನ್ನಾಗಿದೆ.
ಏನ್ ಪ್ರೈಸ್ ಹೇಳಿದ್ರಿ?
1800 ಮೇಡಮ್, ಆಫ್ಟರ್ ಡಿಸ್ಕೌಂಟ್.
1800. ಸೂಪರ್.
ತುಂಬಾ ಚೆನ್ನಾಗಿದೆ. ಬಾರ್ಡರ್ ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ನೋಡಿ ಎಷ್ಟು ಚೆನ್ನಾಗಿದೆ. Organza material.
ಹಾ, ಆರ್ಗೆನ್ಸಾ ರಾ ಸಿಲ್ಕ್ ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ ಮೆಟೀರಿಯಲ್ ಡಿಸೈನ್ಸ್ ನೋಡಿ madam.
ಹಾ ಓಕೆ.
Off white sari background ಅಲ್ಲಿ ಇದೆ, ಅದ್ರ ಮೇಲೆ ಕಲರ್ಸ್ ಜೋಡಿಸ್ತೇನೆ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ.
ರಾಯಲ್ ಬ್ಲೂ ಇದೆ,
ರಾಯಲ್ ಬ್ಲೂ ಇದೆ, ಯೆಲ್ಲೋ ಇದೆ, ರೆಡ್ ಇದೆ, ಆರೆಂಜ್, ತುಂಬಾ ಕಲರ್ಸ್ ಇದೆ ಇದ್ರಲ್ಲಿ.
ಆರೆಂಜ್, ಹ್ಮ್ ಹ್ಮ್ ಮಸ್ಟರ್ಡ್ ಕಲರ್ ಇದೆ.
ಟೋಟಲ್ ನಿಮ್ಗೆ 12-15 ಕಲರ್ಸ್ ಸಿಗುತ್ತೆ.
ಹ್ಮ್
ಒಂದ್ಸತಿ ನಮ್ ಸ್ಟೋರ್ ವಿಸಿಟ್ ಮಾಡಿ, ಕಲರ್ಸ್ ಕೊಡೋಣ, ಪ್ಯಾಟರ್ನ್ ಕೊಡೋಣ, ಕಲೆಕ್ಷನ್ಸ್ ಇದೆ, ತುಂಬಾ ಇದೆ ಸರ್, ತುಂಬಾ ಚೆನ್ನಾಗಿದೆ.
ಹ್ಮ್ ಓಕೆ. ನೋಡಿ ಎಷ್ಟು ಕಲರ್ಸ್ ಇದೆ. ಗ್ರೀನ್ ಇದೆ ನೋಡಿ, ಇದು ಮರೂನ್,
ಗ್ರೀನ್ ಇದೆ, ತುಂಬಾ ಚೆನ್ನಾಗಿದೆ ಕಲರ್ಸ್, ಮೆಟೀರಿಯಲ್ ಬೆಸ್ಟ್.
ರಾಮ ಗ್ರೀನ್ ಇದೆ, ಪಿಸ್ತಾ ಗ್ರೀನ್ ಇದೆ, ಸರಸ್ವತಿ ಕಲರ್ ಇದೆ.
ಪಿಸ್ತಾ ಗ್ರೀನ್ ಇದೆ, ಸರಸ್ವತಿ ಕಲರ್ ಇದೆ.
ಸೂಪರ್. ಇವಾಗ ಪಿಸ್ತಾ ಗ್ರೀನ್ ಓಪನ್ ಮಾಡ್ತೀರಾ? ಒಂದು
ಹಾ, ಪಿಸ್ತಾ ಗ್ರೀನ್ ಓಪನ್ ಮಾಡ್ತೀನಿ, ಪ್ಯಾರೆಟ್ ಗ್ರೀನ್ ಓಪನ್ ಮಾಡ್ತೀನಿ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಪ್ಯಾರೆಟ್ ಗ್ರೀನ್ ಮಾಡ್ತೀರಾ? ನೋಡಿ ಚೆನ್ನಾಗಿದೆ ಇದು ಕೂಡ.
ಇದು ನೋಡಿ ಎಷ್ಟು ಚೆನ್ನಾಗಿದೆ,
ಈ ಕಲರ್ ಮೇಲೆ ತುಂಬಾ ಚೆನ್ನಾಗಿದೆ ಡಿಸೈನ್ ಎಲ್ಲ.
ತುಂಬಾ ಚೆನ್ನಾಗಿ ಕಾಣುತ್ತೆ.
ಆಮೇಲೆ ಈ ಪಲ್ಲು ಡಿಸೈನ್ ಸೇಮ್ ಬರುತ್ತೆ ಎಲ್ಲಾದ್ರಲ್ಲೂ, ಸೇಮ್ ಬರುತ್ತೆ ಎಲ್ಲಾದ್ರಲ್ಲೂ.
ಹಾ, ಪಲ್ಲು ಡಿಸೈನ್ ಸೇಮ್ ಬರುತ್ತೆ, ಸೇಮ್.
ಹ್ಮ್
ಮತ್ತೆ ಇದು ನೋಡಿ, ಇದು ಬುಟ್ಟ ಬರಲ್ಲ ನಿಮ್ಗೆ, ಇದು ಬರುತ್ತೆ ಸಿಲ್ವರು ಗೋಲ್ಡ್ ಕಲರ್ ಬರ್ಡ್ಸ್ ಇದೆ ಮೇಡಮ್.
ಹ್ಮ್ ಸ್ವಾನ್ ಬರ್ಡ್ಸ್ ಇದೆ ನೋಡಿ, ಇದೆಲ್ಲ ಬರ್ಡ್ಸ್.
ಕಲರ್ ಕಲರ್ ಬರ್ಡ್ಸ್ ಇದೆ, ತುಂಬಾ ಚೆನ್ನಾಗಿದೆ.
ಹ್ಮ್
2250 MRP madam, after discount 1800. ಎರಡು ಡಿಸೈನ್ಸ್ ಇದೆ, ಒಂದ್ ಡಿಸೈನ್ ತೋರಿಸ್ದೆ, ಇನ್ನೊಂದ್ ಡಿಸೈನ್ ತೋರಿಸ್ತೇನೆ ನೋಡಿ ಮೇಡಮ್. ಇವಾಗ ಸೇಮ್ ಅದ್ರಲ್ಲಿ ನೋಡಿದ್ರಲ್ಲ ಮೇಡಮ್, ಅದ್ರಲ್ಲಿ ಹಾ ಬರ್ಡ್ಸ್ ಇರೋ ಡಿಸೈನ್, ಇದ್ರಲ್ಲಿ ಅನಿಮಲ್ಸ್ ಇದೆ, ಜಿಂಕೆ ಇದೆ, ಗಟ್ಟಿ ಬಾರ್ಡರ್ ಇದೆ, ತುಂಬಾ ಕಲರ್ಸ್ ಇದೆ ನೋಡಿ ಮೇಡಮ್.
ಬರ್ಡ್ಸ್ ಇರೋದು. ಹ್ಮ್ ಓಕೆ. ಹ್ಮ್ ಹ್ಮ್ ಒಂದ್ ಕಲರ್ ಓಪನ್ ಮಾಡೋಣವಾ?
ಸೇಮ್ ಪ್ರೈಸ್.
ಏನ್ ಪ್ರೈಸು?
ಹಾ, ಒಂದ್ 1800 ಮೇಡಮ್ ಆಫ್ಟರ್ ಡಿಸ್ಕೌಂಟ್.
1800. ಇದು ಓಪನ್ ಮಾಡಿ, ಕನಕಾಂಬರ ಕಲರ್ ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್ ಕಲರು, ರಿಚ್ ಪಲ್ಲು ಬರುತ್ತೆ,
ಹ್ಮ್ ಹ್ಮ್ ವಿತ್ ಟಾಸಲ್ಸ್ ಇದೆ.
ಟಾಸಲ್ಸ್ ಇದೆ.
ಓಕೆ, ಡಿಫ್ರೆಂಟ್ ಆಗಿದೆ ಪ್ಯಾಟರ್ನ್ ಎಲ್ಲ,
ಪ್ಯಾಟರ್ನ್ ನೋಡಿ ಎಷ್ಟು ಚೆನ್ನಾಗಿದೆ, ದೊಡ್ಡ ಬಾರ್ಡ್ರು ನೋಡಿ ಮೇಡಮ್, ತುಂಬಾ ಚೆನ್ನಾಗಿರೋ ಕಲರ್ ಇದೆ, ಕಲರ್ಸ್ ತುಂಬಾ ಇದೆ.
ಸೂಪರ್ ಆಗಿದೆ ಕಲರ್ ಇದು, ಕನಕಾಂಬರ ಕಲರ್.
ಪ್ಯಾಟರ್ನ್ ನೋಡಿ, ದೊಡ್ಡ ಬಾರ್ಡ್ರು ತುಂಬಾ ಚೆನ್ನಾಗಿದೆ ಕಾನ್ಸೆಪ್ಟ್.
ಇವತ್ತು ತೋರಿಸಿರೋ ಸ್ಯಾರಿ ಎಲ್ಲ 1800ರಿಂದ 2500 ಒಳಗಡೆ ಅಲ್ಲ?
ಹೌದು ಮೇಡಮ್, ಹೌದು ಮೇಡಮ್, ಕರೆಕ್ಟ್. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಈ ಕಲರ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ.
ಪ್ಯಾಟರ್ನ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಎರಡು ಜಿಂಕೆ ಇದೆ, ಟ್ರೀ ಇದೆ.
ಹೌದು. ಏನ್ ಮೆಟೀರಿಯಲ್ ಇದು? ಆರ್ಗೆನ್ಸನ್ನ?
ಹಾ, ಆರ್ಗೆನ್ಸಾ ರಾ ಸಿಲ್ಕ್ ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ.
ಹಾ, ರಾ ಸಿಲ್ಕ್ ಅಲ್ಲ, ಆರ್ಗೆನ್ಸ. ಓಕೆ.
ಕಾನ್ಸೆಪ್ಟ್ ಮೆಟೀರಿಯಲ್ ಸಾಫ್ಟ್ ಬರುತ್ತೆ, ಪಲ್ಲು ರಿಚ್ ಪಲ್ಲು.
ಹಾ ಹ್ಮ್ ಬ್ಲೌಸ್ ತೋರಿಸಿ ಹಾಗೆ.
ಬ್ಲೌಸ್ ತೋರಿಸ್ತೇನೆ ನೋಡಿ ಮೇಡಮ್, ಬುಟ್ಟ ಬುಟ್ಟ ಬರುತ್ತೆ, ಬುಟ್ಟ ಬ್ಲೌಸ್ ವಿತ್ ಬಾರ್ಡರ್ ಸ್ಲೀವ್ಗೆ
ಬುಟ್ಟ ಬರುತ್ತೆ. ಹ್ಮ್ ಓಕೆ. ಇಲ್ಲಾಂದ್ರೆ ಇದಕ್ಕೆ ಕಾಂಟ್ರಾಸ್ಟ್ ಹಾಕೊಳ್ಬೋದು.
ಕಾಂಟ್ರಾಸ್ಟ್ ಹಾಕೋಬಹುದು. ಇವ್ರು ಕೊಟ್ಟಿದ್ದಾರೆ ಬುಟ್ಟ, ಮೀನಾ ಬುಟ್ಟ.
ಗ್ರೀನ್ ಇದೆ ಅಲ್ಲ, ಗ್ರೀನ್ ಇದೆ.
ಗ್ರೀನ್ ಇದೆ, ಯೆಲ್ಲೋ ಇದೆ, ಗೋಲ್ಡ್ ಇದೆ, ಸಿಲ್ವರ್ ಇದೆ,
ಹ್ಮ್ ಇಲ್ಲ ಯಾವ್ದು ಬೇಡ ಅಂದ್ರೆ ನೀವು ರಾಯಲ್ ಬ್ಲೂ ಕೂಡ ಹಾಕೋಬಹುದು, ತುಂಬಾ ಚೆನ್ನಾಗಿ ಕಾಣುತ್ತೆ ರಾಯಲ್ ಬ್ಲೂ ಹಾಕೊಂಡ್ರೆ.
ಹಾಕೋಬಹುದು. ಹೌದು ಮೇಡಮ್, ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದೊಂದು ಓಪನ್ ಮಾಡಿ, ಚೆನ್ನಾಗಿದೆ ಕಲರ್,
ಕಲರ್ ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ ನೋಡಿ ಈ ಕಲರ್
ಪ್ಯಾರೆಟ್ ಗ್ರೀನು,
ಎಷ್ಟು ಚೆನ್ನಾಗಿದೆ ನೋಡಿ, ಅಲ್ಟಿಮೇಟ್ ಆಗಿದೆ ಇದು, ಸೂಪರ್.
ತುಂಬಾ ರಿಚ್ ಕಲರ್, ತುಂಬಾ ಚೆನ್ನಾಗಿದೆ,
ಎಷ್ಟು ಚೆನ್ನಾಗಿದೆ ಅಲ್ಲ ಈ ಸೀರೆ.
ತುಂಬಾ ಚೆನ್ನಾಗಿದೆ ನೋಡಿ. ಡಿಸೈನ್ ಎಲ್ಲ ವಿಸಿಬಲ್ ಕಾಣ್ತಿದೆ, ಚೆನ್ನಾಗಿದೆ.
ಹ್ಮ್ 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 ಸೂಪರ್.
ದೊಡ್ಡ ಬಾರ್ಡ್ರು, ರಿಚ್ ಪಲ್ಲು, ಜಿಂಕೆ ಡಿಸೈನು, ಗೋಲ್ಡು, ಸಿಲ್ವರು, ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಓಕೆ. ಕಾಪರ್ ಎಲ್ಲ ಮೂರು ಇದು ಬಂದಿದೆ ಇದರಲ್ಲಿ, ಗೋಲ್ಡ್, ಸಿಲ್ವರ್, ಕಾಪರ್ ಮೂರು ಕಲರ್ ಇದು ಬಂದಿದೆ.
ಮೂರು ಬಂದಿದೆ, ತುಂಬಾ ಚೆನ್ನಾಗಿದೆ.
1800 ಅಲ್ಲ ರೇಟು.
ಹಾ, 1800. ಹೌದು ಮೇಡಮ್, ತುಂಬಾ ಕಲರ್ಸ್ ಇದೆ ನೋಡಿ ಮೇಡಮ್, ಕಲರ್ಸ್ ಆಪ್ಷನ್ಸ್.
ಇದ್ರಲ್ಲಿ ಕಲರ್ ಆಪ್ಷನ್ಸ್ ಕೂಡ ತುಂಬಾ ಇದೆ, ಇಷ್ಟು ಕಲರ್ಸ್ ಇದೆ. ಗ್ರೀನ್ ಇದೆ, ಮೆಜಂತ ಇದೆ, ಐವರಿ ಕಲರ್ ಇದೆ. ಐವರಿ ಯಾವಾಗಲೇ ತೋರಿಸಿದ ಐವರಿ ಇತ್ತು, ಇದರಲ್ಲಿ ಇಲ್ಲ.
ಹೌದು ಮೇಡಮ್,
ಓಕೆ, ಮೆಜಂತ ಇದೆ, ಆಮೇಲೆ ರಾಣಿ ಪಿಂಕ್ ಇದೆ, ಮಸ್ಟರ್ಡ್ ಕಲರ್ ಇದೆ, ಆನಿಯನ್ ಕಲರ್ ಇದೆ. ಎಲ್ಲ ಕಲರ್ಸು ತುಂಬಾ ಚೆನ್ನಾಗಿದೆ.
ತುಂಬಾ ಕಲರ್ಸ್ ಇದೆ ನೋಡಿ ಮೇಡಮ್. ಇದು ಹೊಸ ಕ್ಲಾತ್, ಮಶ್ರೂ ಬನಾರಸ್, ತುಂಬಾ ಚೆನ್ನಾಗಿದೆ.
ಓಕೆ.
ಬಾರ್ಡ್ರು ಗಟ್ಟಿ ಬಾರ್ಡ್ರು, ರಿಚ್ ಪಲ್ಲು, ಡಿಸೈನು ಮ್ಯಾಂಗೋ ಡಿಸೈನು ತುಂಬಾ ಚೆನ್ನಾಗಿದೆ ನೋಡಿ, ತುಂಬಾ ಗ್ರ್ಯಾಂಡ್ ಆಗಿದೆ.
ಹ್ಮ್ ಹ್ಮ್ ತುಂಬಾ ಗ್ರ್ಯಾಂಡ್ ಇದೆ ಅಲ್ಲ ಇದು ಕೂಡ.
ಪಲ್ಲು ನೋಡಿ ಮೇಡಮ್, ರಿಚ್ ಪಲ್ಲು, ಟ್ಯಾಸಲ್ಸ್ ರೆಡಿ ಇರುತ್ತೆ, ಟ್ಯಾಸಲ್ಸ್ ಸ್ಯಾರಿ ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಆಲ್ಮೋಸ್ಟ್ ಇವಾಗ ಟ್ರೆಂಡಿಂಗ್ ಡಿಸೈನ್ ಸೆಲ್ಫ್ ಅಲ್ಲೇ ಇದೆ, ತುಂಬಾ ಚೆನ್ನಾಗಿದೆ ನೋಡಿ.
Price?
Price same price madam, 1800.
Okay.
1800ರಲ್ಲಿ ತುಂಬಾ ವೆರೈಟಿ ಇದೆ, ಡಿಸೈನ್ಸ್ ಇದೆ.
ಇವತ್ತು ತೋರಿಸಿದೆಲ್ಲ ಆಲ್ಮೋಸ್ಟ್ 1800 ತೋರಿಸಿದೀರಾ.
ಹಾ, 1800 ತೋರಿಸಿದೀನಿ. ಬುಟ್ಟಾ ಬ್ಲೌಸ್ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ.
ಓಕೆ,
ಬ್ಲೌಸ್ ಬುಟ್ಟಾ ಬ್ಲೌಸ್, ಬಾರ್ಡ್ರು ಗಟ್ಟಿ ಬಾರ್ಡ್ರ್ ಇದು ಸ್ಲೀವ್ಗೆ ತುಂಬಾ ಚೆನ್ನಾಗಿದೆ.
ಸೂಪರ್.
ವರ್ಕೆ ಬೇಡ.
ಪಲ್ಲು ತೋರಿಸಿ ಒಂದ್ಸಲ, ಇನ್ನೊಂದ್ ಸ್ವಲ್ಪ.
ಪಲ್ಲು ರಿಚ್ ಪಲ್ಲು. ರಿಚ್ ಪಲ್ಲು.
ಇದು ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ ಅಲ್ಲ?
ಮೆಟೀರಿಯಲ್ ಸಾಫ್ಟ್ ಇದೆ, ತುಂಬಾ ಚೆನ್ನಾಗಿದೆ ಮೆಟೀರಿಯಲ್.
ತುಂಬಾ ಚೆನ್ನಾಗಿದೆ ಮೆಟೀರಿಯಲ್ ನೋಡಿ. ಒಂಥರ ಕಾಟನ್ ಫೀಲ್ ಆಗುತ್ತೆ ನೋಡೋದಕ್ಕೆ.
ಹಾ, ತುಂಬಾ ಚೆನ್ನಾಗಿದೆ, ಇದೆ, ತುಂಬಾ ಚೆನ್ನಾಗಿ ಕಾಣುತ್ತೆ.
ಫೀಲ್ ಮಾಡಿದ್ರು ಕಾಟನ್ ಫೀಲ್ ಇದೆ ಇದು. ನೋಡೋದಕ್ಕೂ ಅದೇ ತರ ಕಾಣಿಸ್ತಾ ಇದೆ.
ತುಂಬಾ ಕಲರ್ಸ್ ಇದೆ ನೋಡಿ ಮೇಡಮ್, ಕಲರ್ಸ್ ತುಂಬಾ ಕಲರ್ಸ್ ಇದೆ,
ಇಷ್ಟು ಕಲರ್ಸ್ ಇದೆ. ರಾಮ ಗ್ರೀನ್ ಇದೆ, ಮೆಜಂತಾ ಇದೆ, ಬಾಟಲ್ ಗ್ರೀನ್ ಇದೆ, onion pink, mustard, royal blue ಇದೆ. ಎಲ್ಲ ಕಲರ್ಸು ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಡಿಸೈನ್, rich design.
ಗ್ರೀನ್ ಅಲ್ಲಿ ತೋರಿಸ್ತೀರಾ? ಎಷ್ಟು ಚೆನ್ನಾಗಿದೆ ನೋಡಿ green.
Bottle green, evergreen colour ಚೆನ್ನಾಗಿದೆ,
ಹಾ, ಎಷ್ಟು ಚೆನ್ನಾಗಿದೆ ನೋಡಿ ಈ ಗ್ರೀನ್ ಅಲ್ಲಂತೂ ತುಂಬಾ ಗ್ರ್ಯಾಂಡ್ ಇದೆ ಸಾರಿ.
ತುಂಬಾ ಚೆನ್ನಾಗಿದೆ ಮೇಡಮ್. ತುಂಬಾ ರಿಚ್ ಇದೆ.
ಸೂಪರ್.
ಯಾರಿಗೆ ಕೊಡೋರ್ಗೆ ಗಿಫ್ಟಿಂಗ್ ಪರ್ಪಸ್ ತುಂಬಾ ಇದೆ ಕಲೆಕ್ಷನ್ಸ್, ಬಂದು ವಿಸಿಟ್ ಮಾಡ್ಬೋದು.
ಮಶ್ರೂ ಸಿಲ್ಕ್, ಮಶ್ರೂ ಬನಾರಸ್ ಇದೆಲ್ಲ.
ಮಶ್ರೂ ಬನಾರಸ್ ಮೇಡಮ್, ತುಂಬಾ
ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡ್ ಇದೆ. ಕಂಚಿ ಸೀರೆ ತರಾನೇ ಇದೆ ಪಲ್ಲು ಎಲ್ಲ. ಸೂಪರ್.
ತುಂಬಾ ಚೆನ್ನಾಗಿದೆ ಕಾನ್ಸೆಪ್ಟ್, ರಿಚ್ ಇದೆ.
ಲೇಟೆಸ್ಟ್ ಕಲೆಕ್ಷನ್ಸ್ ಏನಾ?
ಇದೆಲ್ಲ latest collection, Mashru Banaras.
Banaras, okay.
Same price 1800.
ಹಾ ಹಾ,
ತುಂಬಾ ಕಲೆಕ್ಷನ್ಸ್ ಇದೆ 1800ರಲ್ಲಿ. ಈ ತರ ಬರುತ್ತೆ.
ಅವಾಗ್ಲೇ ನೋಡಿ ಸ್ವಲ್ಪ ಚೇಂಜ್ ಇದೆಲ್ಲ, ಬುಟ್ಟ ಎಲ್ಲ ಸ್ಮಾಲ್ ಬುಟ್ಟ ಇತ್ತು, ಇದೆಲ್ಲ ಲೀಫ್ ಡಿಸೈನ್ ಇದೆ ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್.
ಹಾ, ಬುಟ್ಟ ಚೇಂಜ್ ಇದೆ, ಲೀಫ್ ಡಿಸೈನ್ ಇದೆ, ಈ ತರ ತುಂಬಾ ಚೆನ್ನಾಗಿದೆ.
ಎಲೆಗಳಿದೆ ಮಧ್ಯೆ ಎಲ್ಲ, ಗೋಲ್ಡ್ ಸಿಲ್ವರ್ ಎರಡೂ ಕಲರ್ ಇದೆ.
ಎರಡೂ ಕಲರ್ ಇದೆ, ಗೋಲ್ಡ್ ಮತ್ತೆ ಇದು ಸಿಲ್ವರ್.
ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡ್ ಇದೆ, ತುಂಬಾ ಚೆನ್ನಾಗಿದೆ ಪಲ್ಲು, ಸೂಪರ್ ಪಲ್ಲು.
ಗ್ರ್ಯಾಂಡ್ ಇದೆ. ಬುಟ್ಟ ಬ್ಲೌಸ್ ಮೇಡಮ್, ತುಂಬಾ ಚೆನ್ನಾಗಿದೆ ಬುಟ್ಟ ಬ್ಲೌಸ್.
ಓಕೆ, ಇದ್ರಲ್ಲಿ ಕಲರ್ ಆಪ್ಷನ್ಸ್ ಇದೆಯಾ?
ಇದ್ರಲ್ಲಿ ತುಂಬಾ ಕಲರ್ಸ್ ಇದೆ ನೋಡಿ ಮೇಡಮ್.
ಇದೆಯಾ?
ಹಾ,
ಓಕೆ, ಇಷ್ಟು ಕಲರ್ಸ್ ಇದೆ.
ಎಷ್ಟು
ಇದ್ರಲ್ಲಿ ಕಲರ್ ಆಪ್ಷನ್ಸ್ ತುಂಬಾ ಇದೆ. ಕನಕಾಂಬರ ಕಲರ್ ಇದೆ, ಐವರಿ ಕಲರ್ ಇದೆ, ಸರಸ್ವತಿ ಕಲರ್ ಇದೆ, ರಾಯಲ್ ಬ್ಲೂ, ಆನಂದ ಕಲರ್ ಇದೆ, ಇದು ಬ್ರಿಕ್ ರೆಡ್ ಇದೆ, ಅದು ಪಕ್ಕದ್ದು ಪಿಸ್ತಾ ಗ್ರೀನ್. ಸೂಪರ್, ಎಲ್ಲ ಕಲರ್ಸು ತುಂಬಾ ಚೆನ್ನಾಗಿದೆ,
ಮೇಡಮ್,
ತುಂಬಾ ಚೆನ್ನಾಗಿದೆ ನೋಡಿ.
ತುಂಬಾ ಚೆನ್ನಾಗಿದೆ ನೋಡಿ,
ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಹಾಕೊಂಡ್ರು ತುಂಬಾ ಚೆನ್ನಾಗಿ ಕಾಣುತ್ತೆ.
ತುಂಬಾ ಚೆನ್ನಾಗಿ ಕಾಣುತ್ತೆ. Blue, royal blue, magenta, gold,
ಹಾ, ಮೆಜಂತಾ ನೋಡಿ ಎಷ್ಟು ಚೆನ್ನಾಗಿದೆ. ಬ್ಲೂ ವೈಟ್ ಮೇಲೆ, ವೈಟ್ ಅಲ್ಲ ಇದು ಕ್ರೀಮ್ ಕಲರ್ ಇದೆ.
ತುಂಬಾ ಚೆನ್ನಾಗಿ ಕಾಣುತ್ತೆ. ಕ್ರೀಮ್
ಇದು ಲೈಟ್ ಕ್ಯಾಚಿಂಗ್ ಬಂದು ಲೀಫ್ ಡಿಸೈನ್ ಇದೆಯಲ್ಲ, ಅದೇ ತುಂಬಾ ಚೆನ್ನಾಗಿರೋದು, ಡಿಫ್ರೆಂಟ್ ಆಗಿದೆ ಡಿಸೈನ್ ಎಲ್ಲ.
ಲೀಫ್ ಡಿಸೈನ್ ಇದು. ಲೀಫ್ ಡಿಸೈನ್ ಇದು ನೋಡಿ, ಎಷ್ಟು ಚೆನ್ನಾಗಿದೆ ಬಾರ್ಡರ್, ತುಂಬಾ ಚೆನ್ನಾಗಿದೆ.
ಫಿನಿಶಿಂಗ್ ಅಂತೂ ಅಲ್ಟಿಮೇಟ್ ಆಗಿದೆ ಅಲ್ಲ. ಹೌದು. ಸೂಪರ್.
ಎಲ್ಲ ನೋಡಿ ಮೇಡಮ್, ಡಿಫ್ರೆಂಟ್ ಇದೆ, ಗೋಲ್ಡ್ ಇದೆ, ಸಿಲ್ವರ್ ಇದೆ, ತುಂಬಾ ಚೆನ್ನಾಗಿದೆ. ಆಫ್ಟರ್ ವೇರಿಂಗ್ ತುಂಬಾ ಡಿಫ್ರೆಂಟ್ ಕಾಣುತ್ತೆ.
ಹೌದು, ಈ ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ ಅಲ್ಲ.
ಮೆಟೀರಿಯಲ್ ಸಾಫ್ಟ್ ಮೆಟೀರಿಯಲ್ ಇದೆ, ತುಂಬಾ ಚೆನ್ನಾಗಿದೆ, ಏನು ಆಗಲ್ಲ, not ರಿಂಕಲ್ಸ್ ಬರಲ್ಲ ನೋಡಿ, ತುಂಬಾ ಚೆನ್ನಾಗಿದೆ ಮೆಟೀರಿಯಲ್.
ಹೌದು, wrinkles ಬರಲ್ಲ. ಓಕೆ, ಏನ್ ಮೆಟೀರಿಯಲ್?
ಇದೆಲ್ಲ georgette madam, Georgette, georgette Banaras madam, 2800
georgette. Georgette Banaras ಏನು? ಹಾ, so ಇವಾಗ ಬನಾರಸ್ ತಗೊಂಡ್ರೆ ನಾವು 10,000 ಮೇಲೆ ಕೊಡ್ಬೇಕು.
ಕೊಡ್ಬೇಕು.
ಇದೊಂದು ಇಮಿಟೇಷನ್ ತಗೊಂಡ್ರೆ ಎಷ್ಟು ಪ್ರೈಸ್?
2800.
2800. ಓಕೆ.
ಬೆಂಟೆಕ್ಸ್ ಬಾರ್ಡರ್, ಬುಟ್ಟ ಬರುತ್ತೆ, ರಿಚ್ ಪಲ್ಲು, ಬ್ಲೌಸ್ ಬುಟ್ಟ ಬ್ಲೌಸ್ ಚೆನ್ನಾಗಿದೆ.
ಹಾ, ಓಕೆ. ಓಪನ್ ಮಾಡೋಣ ಯಾವ್ದಾರೊಂದು. ಇದು ಮಾಡಿ, ತುಂಬಾ ಚೆನ್ನಾಗಿದೆ.
ಹಾ, ಓಪನ್ ಮಾಡಿ.
ಇಂಗ್ಲಿಷ್ ಕಲರ್ ಇದೆ, ಸಖತ್ತಾಗಿದೆ ಕಲರ್ ಇದು.
ಹಾ, ಚೆನ್ನಾಗಿದೆ. ಮತ್ತೆ ಇದು ಕೆಳಗಡೆ ಇದು ವೈಟ್ ಬೇಸ್ ಅಲ್ಲಿ ಇದೆ, ಕ್ರೀಮ್ ಬೇಸ್, ತುಂಬಾ ಚೆನ್ನಾಗಿದೆ ಮೇಡಮ್. ನೋಡಿ ಪಲ್ಲು ರೆಡಿ ಇದೆ, ಡ್ರೆಸ್ಸಸ್
ಹಾ, ಸೂಪರ್ ಆಗಿದೆ ನೋಡಿ ಇದು. ಹಾ, ಓಕೆ, ತುಂಬಾ ಚೆನ್ನಾಗಿದೆ ನೋಡಿ ಇದು. ಸಾರಿ ಪೂರ್ತ ಬುಟ್ಟ ಬರುತ್ತಲ್ಲ.
ತುಂಬಾ ಚೆನ್ನಾಗಿದೆ. ಬೆಂಟೆಕ್ಸ್ ಬಾರ್ಡರ್ ತುಂಬಾ ರಿಚ್ ಆಗಿದೆ, ಸಾರಿ ಫುಲ್ ಬುಟ್ಟ, ಜಾರ್ಜೆಟ್,
ಓಕೆ, ಸೊ ಬ್ಯಾಕ್ ಗ್ರೌಂಡ್ ಬಂದು ಜಾರ್ಜೆಟ್ ಹೇಳ್ತಿರೋದು ಇದು. ಓಕೆ,
ಲೈಟ್ ವೇಟ್ ಇದೆ, ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ನೋಡಿ.
ಸೂಪರ್ ಆಗಿದೆ ನೋಡಿ. ವೈಟ್ ಬ್ಲೌಸ್ ಬರುತ್ತಾ?
ಹಾ, ವೈಟ್ ಬ್ಲೌಸ್ ಬರುತ್ತೆ, ಬುಟ್ಟ
ಹಾ, ಕಾಂಟ್ರಾಸ್ಟ್ ಬ್ಲೌಸ್ ಇದೆ.
Contrast blouse.
Okay, super ಆಗಿದೆ ನೋಡಿ. ಇದ್ರಲ್ಲಿ ಇಷ್ಟು ಕಲರ್ಸ್ ಬರುತ್ತಾ?
ಹಾ, ಇದ್ರಲ್ಲಿ ಎಷ್ಟು ಕಲರ್ಸ್ ಬರುತ್ತೆ ನೋಡಿ ಮೇಡಮ್.
ಆನಂದ ಕಲರ್ ಇದೆ, ಬ್ಲ್ಯಾಕ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಬ್ಲ್ಯಾಕ್ ಕೂಡ.
ಬ್ಲ್ಯಾಕ್ ಇದೆ, Black with off white, ತುಂಬಾ ಚೆನ್ನಾಗಿದೆ ಬ್ಲ್ಯಾಕ್ ನೋಡಿ ಮೇಡಮ್, ರಿಚ್ ಆಗಿದೆ, ಫಿನಿಶಿಂಗು ಇದೆ,
black and ivory ಅಂದ್ರೆ ultimate combination ಇರುತ್ತೆ. ತುಂಬಾ ರಿಚ್ ಆಗಿದೆ ಅಲ್ಲ ಕಲರ್ ಇದು. ಸೂಪರ್ ಆಗಿದೆ ನೋಡಿ.
ತುಂಬಾ ಚೆನ್ನಾಗಿದೆ ನೋಡಿ.
ಇದೆಲ್ಲ ಜರಿನಾ ಸೆಂಟ್ರಲ್ ಇಲ್ಲ ಬಂದಿರೋದು ಜರಿನಾ?
ಹಾ, ಇದೆಲ್ಲ ಜರಿ ನೋಡಿ ಮೇಡಮ್, ಲಾಕ್ ಆಗಿರುತ್ತೆ.
ಓಕೆ, ಥ್ರೆಡ್ ವೀವಿಂಗ್ ಇದೆಲ್ಲ. ಓಕೆ,
ರೆಡ್ ವಿವಿಂಗ್ ತುಂಬಾ ಚೆನ್ನಾಗಿದೆ, ಏನು ಚುಚ್ಚಲ್ಲ, ಏನು ಆಗಲ್ಲ.
ಓಕೆ.
ಇದೇ ನೀವು ಪ್ಯೂರ್ 10,000 ಕೊಡ್ಬೇಕು. ಇದ್ರಲ್ಲಿ ಸೆಮಿ ಉಟ್ಕೋಬಹುದು.
ಇದು 4 ಸೀರೆ ಬರುತ್ತೆ 10,000ಗೆ.
4 ಸೀರೆ ಬರುತ್ತೆ, ತುಂಬಾ ಚೆನ್ನಾಗಿದೆ. 4 ಕಲರ್ ತಗೋಬಹುದು. ಇದ್ರಲ್ಲಿ ಡಿಸೈನ್ಸು ಇದೆ ಬೇರೆ ಬೇರೆ.
ಬೇರೆ ಡಿಸೈನ್ಸ್ ಬರುತ್ತಾ?
ಹಾ, ಬೇರೆ ಡಿಸೈನ್ಸು ಬರುತ್ತೆ, ಅದು ತೋರಿಸ್ತೀನಿ.
ಹಾ, ಈ ಬುಟ್ಟ ಡಿಸೈನ್ ತುಂಬಾ ಗ್ರ್ಯಾಂಡ್ ಆಗಿರುತ್ತಲ್ಲ ಇದರಲ್ಲಿ.
ಇದು ಬೆಂಟೆಕ್ಸ್ ಬಾರ್ಡರ್ ತುಂಬಾ ಚೆನ್ನಾಗಿದೆ ಮೇಡಮ್.
ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ.
ನೀವು ಹೇಗೆ ಉಡ್ತೀರಾ ಹಾಗೆ ಬರುತ್ತೆ ಬ್ಲೌಸ್,
ಸೂಪರ್ ಬ್ಲೌಸ್.
ಬುಟ್ಟ ಬ್ಲೌಸ್. ಇದು ಟ್ರೆಂಡಿಂಗ್ ಕಲರ್ಸ್ ಮೇಡಮ್, ತುಂಬಾ ಚೆನ್ನಾಗಿದೆ ನೋಡಿ.
ಸೂಪರ್ ಆಗಿದೆ ಬಿಡಿ.
ಬೆಂಟೆಕ್ಸ್ ಮೇಲೆ ತುಂಬಾ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ super.
ಅಲ್ಟಿಮೇಟ್ ಆಗಿದೆ.
Purple blouse ಬರುತ್ತೆ,
purple ಇದೆ ಅಲ್ಲ ಬಾರ್ಡರು, ಲೈಟ್ ಎಲ್ಲೋಗೆ ಪರ್ಪಲ್ ಬಾರ್ಡರ್,
ಪರ್ಪಲ್ ಬ್ಲೌಸ್ ತುಂಬಾ ಚೆನ್ನಾಗಿದೆ ನೋಡಿ.
ಸೂಪರ್.
ಪಲ್ಲು
ಪಲ್ಲು ಅಂತೂ ತುಂಬಾ ಗ್ರ್ಯಾಂಡ್ ಇದೆ.
ಬೆಂಟೆಕ್ಸ್ ಬಾರ್ಡರ್.
ಏನ್ ಪ್ರೈಸ್ ಹೇಳಿದ್ದೀರಾ?
Price after discount 2800 madam.
2800 ಇದೆ.
ಹಾ, 2800.
ಓಕೆ,
ತುಂಬಾ ಚೆನ್ನಾಗಿದೆ, ಹೆವಿ ಕ್ವಾಲಿಟಿ ಬಟ್ಟೆ, ರಿಚ್ ಪಲ್ಲು, ಬುಟ್ಟ ಬ್ಲೌಸು, ಬೆಂಟೆಕ್ಸ್ ಬಾರ್ಡ್ರು, ಸ್ಯಾರಿ ಫುಲ್ ಬುಟ್ಟ,
ಸೂಪರ್. ಓಕೆ,
ತುಂಬಾ ಚೆನ್ನಾಗಿದೆ. ಕಲರ್ಸು ಇದೆ.
ಕಲರ್ಸ್ ಕಾಂಬಿನೇಷನ್ ತುಂಬಾ ಇದೆ ಅಲ್ಲ.
ಹಾ, ಎಲ್ಲಿ ಕಲರ್ಸ್, ಎಷ್ಟು ಕಲರ್ಸ್ ಬರುತ್ತೆ
ಇಷ್ಟು ಕಲರ್ಸ್ ಬರತ್ತೆ ನೋಡಿ, ಎಲ್ಲ ಕಲರ್ಸು ಅಲ್ಟಿಮೇಟ್ ಆಗಿದೆ.
ಈ ಬ್ಲೂ ನೋಡಿ, ಆನಂದ ಕಲರು ತುಂಬಾ ಚೆನ್ನಾಗಿದೆ. ಆನಂದ ಕಲರ್ಗೆ ಪರ್ಪಲ್, ಪರ್ಪಲ್ಗೆ ಪಿಂಕ್ ಇದೆ, ಮೆರೂನ್ಗೆ ಪಿಂಕ್ ಬರುತ್ತೆ, ಆರೆಂಜ್ಗೆ ಪಿಂಕ್ ಬರುತ್ತೆ, ಅಲ್ಲೊಂದು ಇನ್ನೊಂದು ಕಲರ್ ಇದೆ. ನೇವಿ ಬ್ಲೂಗೆ ಆನಂದ ಕಲರ್. ಎಲ್ಲ ಕಲರ್ಸು ತುಂಬಾ ಚೆನ್ನಾಗಿದೆ. ಬನಾರಸಲ್ಲೇ ಹಾಗೆ ಎಲ್ಲ ಕಲರ್ಸ್ ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿ ಬರುತ್ತೆ ಮೇಡಮ್. ಮತ್ತೆ ಇದು ಟ್ರೆಂಡಿ, ಇದು ಬಾರ್ಡರ್, ಬೆಂಟೆಕ್ಸ್ ಬಾರ್ಡರ್ ಅಂತ.
ಸೂಪರ್.
ತುಂಬಾ ಚೆನ್ನಾಗಿದೆ ಪ್ಯಾಟರ್ನ್ ಎಲ್ಲ. ಸಾಫ್ಟ್ ಇದೆ ಮೆಟೀರಿಯಲ್, ಲೈಟ್ ವೇಟು ಇದೆ. ನೋಡಿ ಮೇಡಮ್, ಇದೆಲ್ಲ ನ್ಯೂ ಕಲೆಕ್ಷನ್, ಜಾರ್ಜೆಟ್, ಕಡಿ ಜಾರ್ಜೆಟ್.
ಕಡ್ಡಿ ಜಾರ್ಜೆಟ್.
ಸೆಮಿ.
ಹಾ,
ಸೆಮಿ ಕಡಿ ಜಾರ್ಜೆಟ್, 2300, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಅವಾಗಲೇ ತೋರಿಸಿ 2800 ಇತ್ತು.
800. ಬೆಂಟೆಕ್ಸ್ ಬಾರ್ಡರ್ ಅಲ್ವಾ ಮೇಡಮ್?
ಹಾ.
ಇದು ಗಟ್ಟಿ ಬಾರ್ಡರ್, ಸಾರಿ ಫುಲ್ ಈ ತರ ಬಾಕ್ಸ್ ಟೈಪ್, ಈ ತರ ಮ್ಯಾಂಗೋ ಡಿಸೈನ್ ಟೈಪ್, ಸ್ಮಾಲ್ ಬಾರ್ಡರ್ ಇದೆ, ದೊಡ್ಡ ಬಾರ್ಡರ್ ಇದೆ.
ಹ್ಮ್ ಹ್ಮ್ ಹ್ಮ್
ರಿಚ್ ಪಲ್ಲು ಬರುತ್ತೆ, ಬುಟ್ಟ ಬ್ಲೌಸ್ ಬರುತ್ತೆ.
ಓಕೆ.
ತುಂಬಾ ಚೆನ್ನಾಗಿದೆ.
ಇದ್ರಲ್ಲಿ ಗ್ರೀನ್ ಓಪನ್ ಮಾಡೋಣವಾ?
ಹಾ ಮೇಡಮ್, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಚೆನ್ನಾಗಿದೆಲ್ಲ. ಗ್ರೀನ್ಗೆ ಪಿಂಕ್, ಬಾಟಲ್ ಗ್ರೀನ್ ಇದೆ.
ಗ್ರೀನ್ಗೆ ಪಿಂಕ್ ಬರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ಪಲ್ಲು ಡಿಸೈನ್ ಡಿಫ್ರೆಂಟ್ ಇದೆ, ಬಾಕ್ಸ್ ಬಾಕ್ಸ್ ಟೈಪ್
ಹೌದು ಹೌದು. ಗ್ರ್ಯಾಂಡ್ ಇದೆ.
ಪಲ್ಲು.
ಇದೆಲ್ಲ ಒರಿಜಿನಲ್ ಅಲ್ಲಿ ತಗೊಳ್ಬೇಕು ಅಂದ್ರೆ ನಿಯರ್ಲಿ 12,000 ಕೊಡ್ಬೇಕಾಗತ್ತೆ.
ಹೌದು ಮೇಡಮ್, ಅದರಲ್ಲೇ ಇದೆ ಇನ್ವಿಟೇಷನ್ ಇದೆ.
ಇದೆಲ್ಲ ಇಮಿಟೇಷನ್. ಸೂಪರ್ ಆಗಿದೆ ನೋಡಿ.
ಆರಾಮಾಗಿ ಐದಾರು ತಗೋಬಹುದು, ಬೇರೆ ಬೇರೆ ಡಿಸೈನ್ ಆರಾಮಾಗಿ ಉಟ್ಕೋಬಹುದು, ಕೊಡೋರು ಕೊಡ್ಬೋದು, ಗಿಫ್ಟಿಂಗ್ ಪರ್ಪಸ್.
ಹ್ಮ್ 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 ತುಂಬಾ ಚೆನ್ನಾಗಿದೆ ನೋಡಿ.
ಫುಲ್ ಕಲೆಕ್ಷನ್ಸ್ ಇದೆ ನಮ್ಮ ಹತ್ರ ಇವಾಗ ದಸರಾ ಕಲೆಕ್ಷನ್ಸ್.
ದಸರಾ ಕಲೆಕ್ಷನ್ಸ್ ಇದೆಲ್ಲ
ದಸರಾ ಕಲೆಕ್ಷನ್ಸ್ ಎಲ್ಲ ತುಂಬಾ ಇದೆ.
ಸೂಪರ್ ಆಗಿದೆ ನೋಡಿ. ಎಷ್ಟು ಕಲರ್ಸ್ ಇದೆ ಇದಲ್ಲೆಲ್ಲಾನು ನೋಡಿ, ಎಷ್ಟು ಚೆನ್ನಾಗಿದೆ ಎಲ್ಲ ಕಲರ್ಸ್ ತುಂಬಾ ಚೆನ್ನಾಗಿದೆ. ರಾಮ ಗ್ರೀನ್ಗೆ ಮ್ಯಾಂಗೋ ಡಿಸೈನ್ ಒಂದಾ?
ಮ್ಯಾಂಗೋ ಡಿಸೈನ್ ಅಂತ ಇದೆ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ ಕಲರ್.
ಓಕೆ.
ಇದನ್ನು ಸೂಪರ್ ಕಲರ್, box type ಮ್ಯಾಂಗೋ ಟೈಪ್ ಇದೆ.
ಇವಾಗ ಇಷ್ಟೊತ್ತು ತೋರಿಸಿದ್ದು ಬಾಕ್ಸ್ ಟೈಪ್ ಇತ್ತು, ಇದು mango type ಇದೆ.
ಮೂರ್ನಾಲ್ಕು ಡಿಸೈನ್ಸ್ ಇದೆ, ಅದೇ ತೋರಿಸ್ದಲ್ಲ ಮೇಡಮ್.
ಏನ್ ಚೆನ್ನಾಗಿದೆ ನೋಡಿ ಕಲರ್ ಕಾಂಬಿನೇಷನ್. ಪಿಂಕಿಗೆ ಪರ್ಪಲ್ ಇದೆ, ಸಾರಿ ಪರ್ಪಲ್ಗೆ ಪಿಂಕ್ ಇದು.
ಪರ್ಪಲ್, ಪರ್ಪಲ್ಗೆ ಪಿಂಕ್,
ಸೂಪರ್ ಕಾಂಬಿನೇಷನ್. ಆ ಕಲರ್ಸ್ಗಳೇ ಒಂದು ನೋಡೋದಿಕ್ ಚಂದ ಅಲ್ಲ ಇದೆಲ್ಲ.
ಪರ್ಪಲ್ಗೆ ಪಿಂಕ್, ತುಂಬಾ ಚೆನ್ನಾಗಿದೆ.
ಏನ್ ಪ್ರೈಸ್ ಹೇಳಿದ್ರಿ ಮೇಡಮ್ ಇದು?
ಉಟ್ಟ ಮೇಲೆ ತುಂಬಾ ಲುಕ್. ಇದೆಲ್ಲ ಆಫ್ಟರ್ ಡಿಸ್ಕೌಂಟ್ 2300.
2300.
2300.
ಬ್ಲೌಸ್ ಪ್ಲೈನ್ ಬರುತ್ತಾ?
ಹಾ, ಪ್ಲೇನ್ ಬರುತ್ತೆ. ಬ್ಲೌಸ್ ಬುಟ್ಟ ಬರುತ್ತೆ, ಬುಟ್ಟ ಬುಟ್ಟ ಬ್ಲೌಸ್ ಬರುತ್ತೆ.
ಬುಟ್ಟ ಬರುತ್ತಾ?
ಇದು ನೋಡಿ ಮೇಡಮ್, ರೇರ್ ಕಲರ್, ಪಿಕಾಕ್ ಬ್ಲೂಗೆ ಒಂದು ಪರ್ಪಲ್ ಲ್ಯಾವೆಂಡರ್ ಒಂಥರ
ಲ್ಯಾವೆಂಡರ್ ಇದೆ. ಸೂಪರ್ ಆಗಿದೆ ನೋಡಿ ಈ ಕಾಂಬಿನೇಷನ್ ಅಂತೂ. ಎಷ್ಟು ಚೆನ್ನಾಗಿದೆ ಅಂದ್ರೆ ಅಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ಇದು. ಈ ಕಲರ್ ಮೇಲೆ ರಿಚ್ ಆಗಿದೆ ಮ್ಯಾಂಗೋಸ್ ಎಲ್ಲ, ಬುಟ್ಟ ತುಂಬಾ ರಿಚ್ ಆಗಿದೆ ನೋಡಿ.
ತುಂಬಾ ಚೆನ್ನಾಗಿದೆ, ತುಂಬಾ ರಿಚ್ ಇದೆ. ಬುಟ್ಟ ಬ್ಲೌಸ್ ಬರುತ್ತೆ, ಸ್ಯಾರಿ ಫುಲ್ ಇದು ಎಷ್ಟು ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಆರಾಮಾಗಿ ವೇರ್ ಮಾಡ್ಕೋಬಹುದು ನೀವು, ಹೇಗ್ ಉಡ್ತೀರಾ ಹಾಗ್ ಬರುತ್ತೆ ಇದ್ರ ಪ್ರಿಂಟ್ಸ್ ಎಲ್ಲ ಗ್ರ್ಯಾಂಡ್ ಇದೆ ಮೇಡಮ್, ತುಂಬಾ ಚೆನ್ನಾಗಿದೆ.
ಹ್ಮ್ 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 ಗ್ರ್ಯಾಂಡ್ ಇದೆ ಸ್ಯಾರಿ, ಪಾರ್ಟಿ ವೇರ್ ಸ್ಯಾರೀಸ್ ಇವೆಲ್ಲ. ಇದ್ರಲ್ಲಿ ಪಲ್ಲು ನೋಡೋಣ ತಾಳಿ ಒಂಚೂರು. ಪಲ್ಲು ತೋರಿಸಿ ನೀಟಾಗಿ.
ಹಾ ಮೇಡಮ್,
ಹಾ, ಹಾಗೆ ಬ್ಲೌಸ್ ತೋರಿಸಿ.
ಪಲ್ಲು
ಪಲ್ಲು ಬ್ಲೌಸ್ ತೋರಿಸಿ.
ಬ್ಲೌಸ್ ಬುಟ್ಟ ಬ್ಲೌಸ್ ಬರುತ್ತೆ.
ಹಾ, ಓಕೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರು.
ಕಲರ್ಸ್ ಎಲ್ಲ ಚೆನ್ನಾಗಿದೆ ಮೇಡಮ್.
ಬನಾರಸಲ್ಲೇ ಹಾಗೆ ಕಲರ್ಗಳು ತುಂಬಾ ಚೆನ್ನಾಗಿರುತ್ತೆ.
ಬ್ಲೌಸ್ ಅಂತೂ ತುಂಬಾ ರಿಚ್.
ಹೌದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಕಾಂಬಿನೇಷನ್ ತುಂಬಾ ರೇರ್ ಇದೆ ಬಿಡಿ, ತುಂಬಾ ಅಲ್ಟಿಮೇಟ್ ಕಾಂಬಿನೇಷನ್ ಇದೆ ಇದು.
ಬ್ಲೌಸ್ ವರ್ಕೆ ಬಿಡ, ಇದೇ ಹೊಲ್ಸ್ಕೊಳ್ಳಿ, ಎಷ್ಟು ಚೆನ್ನಾಗಿದೆ. ಅದೆಲ್ಲ ಡಾರ್ಕ್ ಕಲರ್ಸ್ ತೋರಿಸ್ದಲ್ಲ ಮೇಡಮ್, ಅದ್ರಲ್ಲೇ ಇದೆಲ್ಲ ಲೈಟ್ ಶೇಡ್, ತುಂಬಾ ಚೆನ್ನಾಗಿದೆ.
ಪೇಸ್ಟಲ್ ಕಲರ್ ಇದು, ಸೂಪರ್ ಕಲರ್. ಇದೆಲ್ಲ 2300 ಅಲ್ಲ?
2300 ಅಷ್ಟೇ, 2300.
ಸೂಪರ್ ಕಾಂಬಿನೇಷನ್ ಇದು. ಎಷ್ಟು ರಿಚ್ ಆಗಿದೆ ನೋಡಿ ಕಾಂಬಿನೇಷನ್ ಇದು.
ತುಂಬಾ ರಿಚ್ ಇದೆ ಒಟ್ಮೇಲೆ, ತುಂಬಾ ಚೆನ್ನಾಗಿದೆ.
ಇದೆಲ್ಲ ಇಂಗ್ಲಿಷ್ ಕಲರ್ಸ್ ಇದೆ, ಮೆರೂನ್ ಬಾರ್ಡರ್ ಇದೆ, ಅಲ್ಟಿಮೇಟ್ ಆಗಿದೆ, ಸೂಪರ್ ಇದೆ ನೋಡಿ.
2000. ಹಾ, ಸೂಪರ್ ಇದೆ ಮೇಡಮ್,
ಇದು ಗಿಫ್ಟಿಂಗಿಗೂ ಚೆನ್ನಾಗಿರುತ್ತೆ, ನಾವೇ ವೇರ್ ಮಾಡೋದಕ್ಕೂ ಚೆನ್ನಾಗಿರುತ್ತೆ, ಆಫೀಸ್ ವೇರ್ಗೆ ಚೆನ್ನಾಗಿರುತ್ತೆ, ಚಿಕ್ಕ ಚಿಕ್ಕ ಪಾರ್ಟಿಗಳಿಗೆ ಚೆನ್ನಾಗಿರುತ್ತೆ, ಫಂಕ್ಷನ್ಸ್ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿರುತ್ತೆ, ಲೈಟ್ ವೇಟ್ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ. ಹೇಗ್ ಉಡ್ತೀವ್ರಿ ಹಾಗ್ ಬರುತ್ತೆ ಮೆಟೀರಿಯಲ್ ಕ್ವಾಲಿಟಿ ಎಲ್ಲ.
ಹಾ
ನೋಡಿ ಮೇಡಮ್, ಇವಾಗ ಲೈಟ್ ತೋರಿಸ್ದೆ ನಾನು, ಡಾರ್ಕ್ ತೋರಿಸ್ತೀನಿ.
ಹಾ ಹಾ ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಈ ಸೀರೆ ಉಟ್ಕೊಂಡು ಫಂಕ್ಷನ್ಗೆ ಹೋದ್ರೆ ಎಲ್ಲಿದ್ರು ಎದ್ದು ಕಾಣ್ತಾರಲ್ಲ,
ತುಂಬಾ ಚೆನ್ನಾಗಿದೆ, ಎದ್ ಕಾಣ್ಬಿಡ್ತಾರೆ, ಖುಷಿ ಆಗ್ಬಿಡ್ತಾರೆ ಕಸ್ಟಮರು, ಎಲ್ಲಿಂದ ತಗೊಬಂದೆ ಈ ಸೀರೆ ಅಂತ.
ತುಂಬಾ ಚೆನ್ನಾಗಿದೆ. ಹಾ, ನಿಜವೂ ಕೇಳ್ತಾರೆ ಅಷ್ಟ್ ಚೆನ್ನಾಗಿದೆ ಸೀರೆ, ಎಲ್ಲಿ ತಗೊಂಡ್ರಿ ಅಂತ ಕೇಳ್ಬೇಕು.
ಅದ್ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ, ರಿಚ್ ಪಲ್ಲು ತಗೊಂಡಿದ್ದೀರಿ ಅಂತ.
ಅವಾಗ ಜೈಶಂಕರ್ ಡಿಸೈನ್ ಅಲ್ಲಿ ತಗೊಂಡೆ ಅಂತ ಹೇಳ್ಬೇಕು.
ಹೌದು ಮೇಡಮ್, ಕಲೆಕ್ಷನ್ಸ್ ಬರ್ತಾನೆ ಇರುತ್ತೆ.
ಇದೆಲ್ಲ ಲೇಟೆಸ್ಟ್ ಕಲೆಕ್ಷನ್ಸ್ ಅಲ್ವಾ ಹಾಗಾದ್ರೆ?
ಪ್ಯಾಟರ್ನ್ ಲೇಟೆಸ್ಟ್ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ,
ಎಷ್ಟು ರಿಚ್ ಆಗಿದೆ ನೋಡಿ ಆ ಪಿಂಕ್ ಮೇಲೆ.
ತುಂಬಾ ರಿಚ್ ಆಗಿದೆ. ಕಲರ್ ಕಾಂಬಿನೇಷನ್ ನೋಡ್ತಾ ಸೇಲ್ ಆಗ್ಬಿಡುತ್ತೆ ಮೇಡಮ್. ಒಂದ್ ರೌಂಡ್ ವಿಸಿಟ್ ಮಾಡಿ ಜೈಶಂಕರ್ ಡಿಸೈನರ್ಗೆ, ಎಲ್ಲ ತೋರ್ಸೋಣ ಮೇಡಮ್ ಕಲೆಕ್ಷನ್ಸ್.
ಹೌದಾ? ಇದು ಐವರಿ ಕಲರ್ಗೆ ಮೆರೂನ್ ಕಲರ್ ಬಾರ್ಡರ್ ಇದೆಯಲ್ಲ, ಗ್ರೀನ್ಗೆ ಮೆರೂನ್ ಬಾರ್ಡರ್ ಬರುತ್ತೆ, ನೆವಿ ಬ್ಲೂಗೆ ರಾಮ ಗ್ರೀನ್ ಇದೆ, ರಾಮ ಗ್ರೀನ್ಗೆ ನೆವಿ ಬ್ಲೂ ಇದೆ, ಮಸ್ಟರ್ಡ್ಗೆ ಬ್ರೌನ್ ಕಲರ್ ಇದೆ, ಗ್ರೀನ್ಗೆ ಪಿಂಕ್ ಬರುತ್ತೆ, ಪ್ಯಾರೆಟ್ ಗ್ರೀನ್ಗೆ ಬ್ರೌನ್ ಕಲರ್ ಬರುತ್ತೆ. ತುಂಬಾ ಕಲರ್ ಆಪ್ಷನ್ಸ್ ಇದೆ ಇದ್ರಲ್ಲಂತೂ. ನಾವು ಆಲ್ರೆಡಿ ನಾಲ್ಕೈದು ಓಪನ್ ಮಾಡಿ ತೋರಿಸ್ಬಿಟ್ಟಿದೀವಿ, ಈಗ ಇನ್ನ ಕಲರ್ಸ್ ಬರ್ತಾ ಇರುತ್ತೆ. ವೀಕ್ಷಕರೇ, ವಿಡಿಯೋ ನೋಡಿದ್ರಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಬನಾರಸ್ ಕಲರ್ಸ್ ನೋಡೋದಕ್ಕೆ ಒಂದು ಖುಷಿಯಾಗುತ್ತೆ, ಅಷ್ಟು ಒಳ್ಳೊಳ್ಳೆ ಕಲರ್ಸ್ನ ಈ ಸಲ ಇವರು ತರಿಸಿದ್ದಾರೆ. ದಸರಾ ಹಬ್ಬದ ಕಲೆಕ್ಷನ್ಸ್ ಇವೆಲ್ಲ ತುಂಬಾ ಚೆನ್ನಾಗಿದೆ. ನಿಮಗೆ ಇನ್ನೂ ಕಲರ್ಸ್ ಬೇಕು, ಒಳ್ಳೊಳ್ಳೆ ಡಿಸೈನ್ಸ್ ಬೇಕು ಅಂದರೆ ಜೈಶಂಕರ್ ಡಿಸೈನ್ಗೆ ವಿಸಿಟ್ ಮಾಡಿ, ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಇನ್ನಷ್ಟು ಕಲೆಕ್ಷನ್ಸ್ನ ತೋರಿಸ್ತಾ ಹೋಗ್ತೀನಿ. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋರು ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಹಾಗೆ ಲೈಕ್ ಕೊಡಿ. ನಿಮ್ಮ ಫ್ರೆಂಡ್ಸ್ಗೆ ರಿಲೇಷನ್ಸ್ಗೆ ಆದಷ್ಟು ಬೇಗ ವಿಡಿಯೋನ ಶೇರ್ ಮಾಡಿ. ಏನಕ್ಕೆ ಅಂದರೆ ದಸರಾ ಹಬ್ಬ ಹತ್ರ ಬರ್ತಿದೆ, ಕಲೆಕ್ಷನ್ಸ್ ಎಲ್ಲ ಖಾಲಿ ಆಗೋಕ್ಕಿಂತ ಮುಂಚೆನೇ ಹೋಗಿ ನೀವು ಇದನ್ನು ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸ್ನ ಇವರು ಇಟ್ಟಿದ್ದಾರೆ. ಪ್ರೈಸಸ್ ಕೂಡ ತುಂಬಾ ಕಡಿಮೆ ಇದೆ, ಅಫೋರ್ಡಬಲ್ ಪ್ರೈಸಿಗೆ ಸಿಗ್ತಾ ಇದೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.